ಬ್ಯಾಸ್ಗಿಗಾಲ ಚಳಿಗಾಲ ಮಳೆಗಾಲ ಒಟ್ಟ ಹರಿದ್ರ ಹರಂಗಿಲ್ಲ, ತೊಳೆದ್ರ ತೊಳೆಯಂಗಿಲ್ಲ ಅದು ಅಂತ ಕಲರ್ ಅದ ಇದು.
ನನಗೇನಾಗ್ಯದ ಅದು ನನಗೆ ತ್ರಾಸಿಲ್ಲ, ನನ್ನ ಗಾಡಿಗೆ ಏನಾಗ್ಯದ ಅದು ಭಾಳ ತ್ರಾಸಾಗೈತೆ ನನಗೆ.
ಈ ಆಟ ಚಾಲು ಆಗಕ್ಕಿಂತ ಮುಂಚೆನೆ ಎಂಡಾಗಿಬಿಟ್ಟದ. ಅವ್ ಹೋತಾನಂತ ಜ್ಯೂಸ್ ಕುಡ್ಸವ. ಪೇಷಂಟ್ಗಳಿಗೆ ನಾವು ಹೇಳ್ದಂಗೆ ಕೇಳ್ಬೇಕಂತ ಹೇಳ್ಬೇಕಂತ, ನಾವು ಮಾಡ್ದಂಗೆ ಮಾಡ್ರಿ ಅಂತ ಹೇಳ್ಬಾರ್ದಂತ ನೋಡ್ರಿ ಫ್ರೆಂಡ್ಸ್. ನಮ್ಮ
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾ ಅನ್ಕೊಂಡಿನಿ ನೋಡ್ರಿ. ನಾನು ಸದ್ಯಕ್ಕಂತೂ ಭಾರಿ ಇಲ್ಲ, ಬಕ್ಕುಳ್ ಪೇನ್ ಅನ್ಭವಿಸ್ಲತ್ತೀನಿ, ಚಲೋ ಇಲ್ಲ. ನಾನು ನಿಮ್ಮ ಸುರ್ಪುರ್ ಹುಡುಗಿ, ಕಲ್ಬುರ್ಗಿ ಬೆಡಗಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. Welcome back to Reshma Kalaburagi, sorry sorry Kalaburagi princess miss Reshma YouTube channel. ನೆನಪೇ ಹೋಗ್ಯ ನನ್ನ ಚಾನಲ್ ಹೆಸರು ನನಗೆ ನೆನಪು ಹೋಗ್ಯದ. ಏನು ಗೊತ್ತಾ, ನಿನ್ನೆ ಬರೋ ಟೈಮಿಗೆ ಆ್ಯಕ್ಸಿಡೆಂಟ್ ಆಯಿತು. ಭಾಳ ಅಂದ್ರೆ ಜಾಸ್ತಿ ಎಲ್ಲಿ ಹತ್ತಿಲ್ಲ, ಸ್ವಲ್ಪ ಮೊಣ್ಕಾಲಿಗೆ ಹತ್ತಿದ, ಅಂದ್ರೆ ಹೆಬ್ಬೆಟ್ಟಿಗೆ ಹತ್ತದ. ಅದು ಬಿಟ್ಟರೆ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಹತ್ತದ. ಈ ಫಿಂಗರ್ಸಿಗೆ ಏನೂ ಹತ್ತಿಲ್ಲ, ಹಿಂಗೆ ಬಿದ್ದ ತಕ್ಷಣ ಹಿಂಗೆ ಇದು ಮಾಡಿಲ್ಲ, ಫೋರ್ಸ್ ಹಾಕಿ ಹಿಂಗೆ ಬಿದ್ದಿನಲ್ಲ. ಸೊ ಇದಿಷ್ಟು ಪೇನ್ ಆಗಾಕತ್ತ, ಒಳ ಪೆಟ್ಟಾಗೆ ಫುಲ್ ಇದಿಷ್ಟು ಹಿಂಗೆ ಹಿಡಿಯೋಕ್ಕಾಗತ್ತಿಲ್ಲ, ಹಿಂಗೆ ಮಡ್ಚ್ಲಕ್ಕಾಗತ್ತಿಲ್ಲ ಕೈ, ಅಷ್ಟು ತ್ರಾಸ ಆಗಾಕತ್ತೈತಿ. ನಂದು ಗಾಡಿದು ಅದು ಸೇಫ್ಟಿ ಸಲಂದೆ ಕಂಬಿಗಳು ಹಾಕ್ಸಿನಲ್ಲ, ವೆಲ್ಡಿಂಗ್ ಮಾಡ್ಸಿನಲ್ಲ, ಅದನ್ನು ಒಂದು ಮುರಿದೈತಿ. ಅದು ಬೇಜಾರು. ನನಗೇನಾಗ್ಯದ ಅದು ನನಗೆ ತ್ರಾಸಿಲ್ಲ, ನನ್ನ ಗಾಡಿಗೆ ಏನಾಗ್ಯದ ಅದು ಭಾಳ ತ್ರಾಸಾಗೈತೆ ನನಗೆ. ಎಲ್ಲರೂ ಅದೇ ಹೇಳತ್ತಾರ, ಅಯ್ಯೋ ಗಾಡಿ ಸರಿ ಮಾಡ್ಕೊಬೋದು, ನಿನ್ಗೇನಾರ ಆದ್ರೆ ಇದು ಆಗ್ತದೇನಂತೇಳಿ. ಬಟ್ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಅದೂ ನನ್ನ ಜೊತೆ ಒಂದು ಇದು ಇದ್ದಂಗೆ, ನನ್ನ ಜೀವ ಇದ್ದಂಗೆ ಅದು. ಭಾಳ ಲಕ್ಕಿಲಿ ಸಿಕ್ಕದದು ನನಗೆ ಗಾಡಿ. ನಾನು ಬಯಸದೆ ಬಂದ ಭಾಗ್ಯ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಕೆಲವೊಂದು ಸಲ ಈ ಪದನ ಭಾಳ ಯೂಸ್ ಮಾಡ್ತಿರ್ತೀನಿ. ನಾ ಅಂದ್ಕೊಂಡೇ ಇರಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಲೈಫ್ನಾಗ ಕೆಲವೊಂದು ಬಂದವ ಚೀಸ್ಗಳು ಏನು ಬಂದವಲ್ಲ ಅವೆಲ್ಲ ನನ್ನ ಭಾಳ ಲೈಕ್ ಮಾಡ್ತೀನಿ. ಸೊ ಇದು ಗಾಡಿಗೂ ಕೂಡ ಹಾಗೆ ಅನ್ಎಕ್ಸ್ಪೆಕ್ಟೆಡಾಗೇ ಬಂದೈತಿ. ಸೊ ಅದಕ್ಕೆ ಬಂದೈತಿ ಬಂದೈತಿ ಖರೆ, ಬಂದಾಗ ಹಿಡ್ದು ನನ್ನ ಲೈಫ್ನಾಗ ಲಕ್ಕೇ ಲಕ್ ನಡ್ದೈತಿ, ಲಕ್ಕೇ ಲಕ್ ನಡ್ದೈತಿ. ಸೊ ಅದಕ್ಕೆ ಬುಕ್ಕುಳು ಇಷ್ಟಪಡ್ತೀನಿ ನಾನು ನನ್ನ ಗಾಡಿಗೆ. ನನಗೇನು ಬಿಡ್ರಿ, ಹತ್ತಿದ್ದು ಇದು ಬ್ಯಾನಿಯ ಏನಾಗ್ಯದಲ್ಲ ಅದು ಕಮ್ಮಿ ಆಗ್ತದೆ ಒಂದು ನಾಲ್ಕು ದಿನ ಆದಮೇಲೆ. ಅದೇ ಗಾಡಿಗಳು ಏನಾರು ಮುರಿದ್ರೆ ಮಾಡಿದ್ರೆ ಕ ಇದು ಆಗ್ತದೆ ಏನದು ಹಾಗೆ ಇರ್ತೈತಿ. ಕೆಲವೊಂದು ಮಾಡಿಸ್ಲಕ್ಕ ಆಗ್ತದೆ, ಕೆಲವೊಂದು ಕೆಲವೊಂದು ಮಾಡಿಸ್ಲಕ್ಕ ಆಗಂಗಿಲ್ಲ. ಸೊ ಹಂಗೆ ಜಸ್ಟ್ ಈಗ ಎದ್ದೀನಿ, ಯಾಕಂದ್ರೆ ನೈಟೆಲ್ಲ ನಿದ್ದೆನೇ ಇಲ್ಲ ನನ್ಗೆ. ಸ್ವಲ್ಪ ಹೊರಗೆ ಹೋಗಿದ್ನಲ್ಲ ನಿನ್ನೆ, ಅಲ್ಲಿ ನೀರು ಅದು ಚೇಂಜಾಗಿ ಸ್ವಲ್ಪ ಊಟ ಆದಾಗ ಏನಾರು ಅಸ್ತವ್ಯಸ್ತ ಆಗಿರ್ಬೇಕು ಮೇ ಬಿ. ಸೊ ಹಾಗಾಗಿ ಹೊಟ್ಟೆ ತ್ರಾಸ ಆಲತ್ತಿತ್ತು ಇನ್ಫೆಕ್ಷನ್ನಿಂದ. ಆ್ಯಂಡ್ ಸ್ವಲ್ಪ ಇನ್ನು ಬಿದ್ದಿದ್ದೇನು ಪೆಟ್ಟಿಂದೇನು ಪೇನಿಲ್ಲ, ಹೊಟ್ಟೆದೇ ಪೇನ್ ಅಷ್ಟೆ, ಮತ್ತೇನು. ಹಾಂ,
ಫ್ರೆಂಡ್ಸ್, ಆಲ್ಮೋಸ್ಟ್ ರೆಡಿಯಾಗಿ ಗೀಸಿಂದ ಬಂದು ನನ್ನ ಒ ಪಿ ಡಿದಾಗ ನಾ ನಿಂತೀನಿ. ಇದು ನೋಡ್ರಿ, ಕೈಯಾಗ ಏನೈತಿ, ಗೋಲ್ಡ್ ಉಂಗುರ ಐತಿ. ಗೋಲ್ಡ್ ಉಂಗುರ ಇದು ನಂದಲ್ಲ, ಇದು ಉದ್ರಿ ಪಾಟೀಲ್ ಅಣ್ಣ ಐತಿ. ಮಜಾಕ್ ಮಜಾಕ್ನಾಗ ಇಸ್ಕೊಂಡಿನಿ. ಆಯ್ತು ಹಾಕು ಅವ್ವ ತಂಗಿ, ನಿನ್ಕಿನ ಹೆಚ್ಚಿಂದದ ಏನು ಅಂತ ಅನೇಸಿಂದ ಕೊಟ್ಟಾನ, ಕೊಟ್ಟು ಹೋಗ್ಯಾನ. ಈಗ ಹೋಗಿ ಮತ್ತೆ ಒಂದು ತಾಸ್ನಾಗ ಬಂದು ಇಸ್ಕೊಂಡು ಹೋಗ್ತಾನೆ ಇದನ್ನು. ಅದಕ್ಕೆ ಒಂದ್ಸಲ ನಿಮಗೆ ತೋರ್ಸವಂತೇಳಿ ವೀಡಿಯೋ ಮಾಡೀನಿ. ಆ್ಯಕ್ಚುಲಿ ನನ್ನ ಬಲ್ಲಿ ಐತಿ, ಬಟ್ ನನ್ನ ಬಲ್ಲಿ ಈ ಟೈಪ್ ಏನಂತಾರೆ ಇದು ಸ್ಟೋನ್ ಏನದಲ್ಲ, ಸ್ಟೋನಿಂದ ಇಲ್ಲ ನಂದು. ನನ್ನ ಸುತ್ತ ಉಂಗುರ ಅದಾವ ನನ್ನ ಅದ್ರಾಗ ಯಾವುದೇ ಥರ ಸ್ಟೋನ್ ಗೀನ್ ಏನೂ ಇಲ್ಲ, ಪ್ಲೇನ್ ಅದಾವ ಅವು. ನಾ ಯಾಕೆ ಮಾಡಿಸ್ಕೊಂಡೇನಪ್ಪ ಅಂದ್ರೆ ಸುಮ್ಮ ಫ್ಯೂಚರ್ದಾಗ ಹೆಲ್ಪ್ ಆಗ್ತಾವ ಅಂತ ಹೇಳಿ ಮಾಡಿಸ್ಕೊಂಡೀನಿ ಫ್ರೆಂಡ್ಸ್. ಹ್ಞೂ ಫ್ಯೂಚರ್ದಾಗ ಹೆಲ್ಪ್ ಆಗ್ತಾವ ಅಂತ ಹೇಳಿ ಮಾಡಿಸ್ಕೊಂಡೀನಿ ಆ್ಯಕ್ಚುಲಿ ನಾನು, ಎದಕ್ಕಾರ ಬರ್ತದ ಅಂಥೇಳಿ. ಯಾಕೆ ಬ್ಲರ್ ಆಯ್ತದು ಫ್ರೆಂಡ್ಸ್? ಇಲ್ಲಿ ನೋಡ್ರಿ, ನಮ್ಮ ಸರ್ದನ ಒ ಪಿ ಡಿ ಮುಗ್ದದ, ನಮ್ಮ ಮೇಡಮ್ದನ ಒ ಪಿ ಡಿ ಮುಗ್ದದ. ಎರಡು ಒ ಪಿ ಡಿ ಒಮ್ಮೆ ಮುಗ್ದಿವಿ ಅಂತಂದ್ರೆ ಜಿಂಗಲಲ್ಲ ಜಿಂಗಲಲ್ಲ ನೋಡ್ರಿ ನಮ್ದು. ಯಾಕಂತಂದ್ರೆ ಖುಷಿನೋ ಖುಷಿ, ಎಲ್ಲರೂ ಫ್ರೀ ಆತೀವಿ, ಹರಟೆ ಹೊಡ್ಕೊಂಡ್ ಕುಂದಿರ್ತೀವಿ ನೋಡು. ಸೊ ಅದಕ್ಕೆ ಕೆಲಸ ಇರ್ಲಾರ್ದವ್ರು ಏನೋ ಮಾಡಿದ್ರಂತ ಹಂಗ ನಾವು ಏನೋ ಮಾಡ್ಲಕತ್ತಿದ್ದೆವು. ಜ್ಯೂಸ್ ಕುಡ್ಸೋ ಪಾಳಿ ಐತಿ, ನಿನ್ನ ಒಬ್ರ ಮೇಲೆ ಒಬ್ರು ಹಾಕ್ಲಕತ್ತಿದ್ದು, ಅದಕ್ಕೆ ಅದು ಬ್ಯಾಡ ಅಂತೇಳಿ ಒಂದು ಗೇಮ್ ಆಡ್ಲತ್ತಿದ್ದೆವು. ಚಿಟ್ಟಿ ತೋರ್ಸ್. ಹಾಂ, ನಮ್ಮ ಉಮಾಕಾಂತ ಅಣ್ಣ ಚಿಟ್ಟಿ ಬರ್ದಗೇಸಿಂದ ಎಗರ್ಸ್ಲತ್ತಿದ್ದೇವು. ಯಾರ ಹೆಸರು ಬರ್ತಾ ಅವ್ರು ಜ್ಯೂಸ್ ಕುಡಿಸ್ಬೇಕಂತೇಳಿ ಒಂದು ಗೇಮ್ ಆಟ ಆಡತ್ತೀವಿ. ನೋಡಮ್ಮ ಯಾರ ಹೆಸರು ಬರ್ತದ. ಬರೀ ಪಟ ಪಟನೆ. ಏ ಉಮಾಕಾಂತ ಅಣ್ಣ ಕರ್ದೆ ಎಲ್ಲನ ಹೆಂಗ್ ಕಾಣ್ಲತ್ತನ?
Same same colour,
same colour, ಏನ್ ಚೇಂಜ್ ಕಾಣಕತ್ತಿಲ್ಲ.
guarantee colour ನಾವು ಏಷ್ಯನ್ ಪೇಂಟ್ ಇದ್ದಂಗೆ.
ಹಾ, ಗ್ಯಾರಂಟಿ ಕಲರ್ ಅಂತ ನೋಡ್ರಿ ಅದು.
ಕಾಪಿ ತೊಂಬ ಪೂಜಾ. ಈಗ ಯಾರ್ಯಾರ ಹೆಸರು ಬರಬೇಕು?
ಬ್ಯಾಸ್ಗಿಗಾಲ, ಚಳಿಗಾಲ, ಮಳೆಗಾಲಕ್ಕೆ ಒಟ್ಟ ಹರಿದ್ರ ಹರಂಗಿಲ್ಲ, ತೊಳೆದ್ರ ತೊಳೆಂಗಿಲ್ಲ ಅದು ಅಂತ ಕಲರ್ ಅದ ಇದು, ಒರಿಜಿನಲ್ ಕಲರ್.
ಯಾರ್ಯಾರ ಹೆಸರು? ಒಂದು ಐದು ನಿಮಿಷ ನಿಂದ್ರಿ ಮೇಡಮ್.
ಹಾ ಓಕೆ, ಬರ್ರಿ ಸರ್, ನೀವು ಬರ್ರಿ. ಈ ಆಟ ಚಾಲು ಆಗಕ್ಕಿನ್ನ ಮುಂಚೆನೆ ಎಂಡಾಗ್ಬಿಟ್ಟದ. ಅವ್ ಹೋತಾನಂತ ಜ್ಯೂಸ್ ಕುಡ್ಸವ. ನಾವೇನಂದ್ ಮಾಡಿದ್ವಿ, ಒಂದೇ ಚಿಟ್ಟಾಗ ಒಬ್ಬ ಒಂದೇ ಹೆಸರು ಬರ್ದೇಸಿ ಎತ್ತಿಗೆ ಟೋಪಿ ಹಾಕ್ಬೇಕಂತ ಮಾಡಿದ್ದೆವು. ವೇಸ್ಟ್ ಆಯ್ತು. ಖೇಲ್ ಖತಮ್, ದುಕಾನ್ ಬಂದ್ ಚಲೋ. ಯಾವಾಗ ಶ್ರೀಕಾಂತ್ ಅಣ್ಣಲ್ಲಿ ಬ ಎಲ್ಲನ ಬಾತ್ರೂಮ್ ಕುಲ್ಲನೇ ಅದ, ಬಾತ್ರೂಮ್ದಾಗ ಇಲ್ಲ ನೋಡಿ. ಫ್ರೆಂಡ್ಸ್, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೀನಿ. ಬಂದ ತಕ್ಷಣ ಫ್ರೆಶ್ ಅಪ್ ಆಗೀನಿ. ಯಾಕೋ ಮನ್ಸಿಗೆ ಬೇಜಾರೈತಿ. ಯಾಕೆ ಅಂತಂದ್ರೆ ಹೋಗ್ಲಿ ಬಿಡ್ರಿ, ಹಾಗೆ ಇರ್ತಾವು. ಬಟ್ ಏನೇ ಇದ್ರೂ ತಲೆಗೆ ಹಾಕೊಳಂಗಿಲ್ಲ, ಹೊಟ್ಟೆಗೆ ಹಾಕ್ಕೊಂತೇನೆ. ನೋ ಪ್ರಾಬ್ಲಮ್, ಎಲ್ಲ ಡೈಜೆಷನ್ ಆಗಿ ಇಸಿಂದ ಹೋಗ್ಬಿಡ್ತದೆ. ಓಕೆ ಫ್ರೆಂಡ್ಸ್, ಈಗಾರ ಏನಿಲ್ಲ ಸದ್ಯಕ್ಕೆ. ಬಂದೀನಿ, ಫ್ರೆಶ್ ಅಪ್ ಆಗಿನಿ, ಚಹಾ ಕುಡಿಬೇಕಂತ ಅನ್ಕೊಳ್ಳತ್ತಿದ್ದೆ.
ಬಟ್ ಬರೋ ಟೈಮಿಗೆ ಚಹಾ ಕುಡಿದು ಬಂದೀನಿ. ಆಲ್ಮೋಸ್ಟ್ ಹಾಸ್ಪಿಟಲ್ದಾಗೆ ಚಹಾ ಕುಡಿದು ಎಲ್ಲರಿಗೂ ಬಾಯ್ ಹೇಳಿ ಆ್ಯಂಡ್ ಇವತ್ತು ಸ್ಯಾಲ್ರಿ ತೊಗೊಂಡು ಸರಿ ಹೇಳಿನಿ, ನಾಳೆಯಿಂದ ಬರಂಗಿಲ್ಲ ಅಂತ ಹೇಳಿ ಟೂ ಡೇಸ್ ಲೀವ್ ತಗೋ, ಮಂಡೇಯಿಂದ ಬಾ ಅಂತ ಹೇಳಿದ್ರು. ನಂಗೆ ಸ್ಟ್ರಿಕ್ಟ್ಲಿ ಹೇಳಿ ಕಳ್ಸ್ಯಾರ, ಬಿಡಪ್ಲೇ ಇಲ್ಲ, ನೀನು ಯಾರಾದ್ರೊಬ್ರು ಸ್ಟಾಫಿಗೆ ಅಡ್ಜಸ್ಟ್ ಮಾಡಿ ಹೋಗೋ ಅಂತ ಹೇಳಾರ. ಹೌದು, ನಿಜವಾಗ್ಲೂ ಸಡನ್ಲಿ ಬಿಡಪ್ಲೇನೂ ಇಲ್ಲ. ನಾ ಮೊದಲಿಂದನೂ ಹೇಳತ್ತಿದ್ದೆ ಸರಿ ಬಿಡ್ತೀನಿ ಬಿಡ್ತೀನಿ ಅಂತ. ಅವ್ರು ಅವಾಗೇ ಹೇಳಿದ್ರೆ ನಾನು ಇಷ್ಟೊತ್ತಿಗೆ ಅರೇಂಜ್ ಮಾಡಿರ್ತಿದ್ದೆ. ನೋಡೋಣ ಯಾಕೆ ಇನ್ನೊಂದು ವಾರ ಅದ ಯಾರಿಗಾರ ಅರೇಂಜ್ ಮಾಡಿ ಆ ಡ್ಯೂಟಿನ ರಿಲೀವ್ ಮಾಡ್ಲತ್ತೀನಿ. ನೋಡ್ರಿ ಫ್ರೆಂಡ್ಸ್, ಊಟ ಮಾಡಿ ಮಕ್ಕಳ ಟೈಮ್ದಾಗ ಚಾಯ್ ನಡ್ದದ ನಮ್ಮ ಹಾಸ್ಪಿಟಲ್ದಾಗ. ಎಂಥದ ಅದ ನೋಡ್ರಿ ಈ ಹಾಸ್ಪಿಟಲ್ ಡ್ಯೂಟಿ. ನೈಟ್ ಡ್ಯೂಟಿ ಅಂದ್ರೆ ಬರೀ ಚಾಯ್. What solution? Chai solution. ನಮ್ಮ ಆಯಮ್ಮ ಹಾಕ್ತಾ ಇರ್ತಾಳೆ, ನಾವು ಕುಡಿತಾ ಇರ್ತೀವಿ.
ತಿಂದು ತಿಂದು ಪಿತ್ತ ಆಗ್ತದ. ತಿಂದು ತಿಂದು ಪಿತ್ತ ಆಗಿ ಒಂದ್ ದಿವಸ ಹೊಡಿತದ ಚಾ.
ನಾವು ಪೇಷಂಟ್ಗಳಿಗೆ ಹೇಳ್ತೀವಿ ಚಹಾ ಕುಡಿದ್ರೆ ಪಿತ್ತ ಆಗ್ತದೆ ಕುಡಿಬಾರ್ದು ಅಂತ ಹೇಳಿ ಗೇಸಿಂದ. ಬಟ್ ನಾವೇ ಎಟ್ಟುತ್ತೀವಿ, ಎಷ್ಟು ಎಟ್ಟುತ್ತೀವಿ ಅಂತಂದ್ರೆ ನೀರು ಎಟ್ಟಿದಾಗ ನಾವೇ ಚಹಾ ಎಟ್ಟುತ್ತಿರ್ತೀವಿ, ನಮ್ಗೆ ಪಿತ್ತನ ಆಗಲ್ಲ, ಏನೂ ಆಗಂಗಿಲ್ಲ.
ಪೇಷಂಟ್ಗಳಿಗೆ ನಾವ್ ಹೇಳ್ದಂಗೆ ಕೇಳ್ಬೇಕು, ನಾವು ಮಾಡ್ದಂಗೆ ಮಾಡ್ಬೇಡ ಅಂತ ಹೇಳ್ಬೇಕು.
ಹಾಗೆ ಹೇಳ್ತೀವಿ ಪೇಷಂಟ್ಗಳಿಗೆ ನಾವು ಹೇಳ್ದಂಗೆ ಕೇಳ್ಬೇಕಂತ ಹೇಳ್ಬೇಕಂತ, ನಾವು ಮಾಡ್ದಂಗೆ ಮಾಡ್ರಿ ಅಂತ ಹೇಳ್ಬಾರ್ದಂತ ನೋಡ್ರಿ ಫ್ರೆಂಡ್ಸ್. ನಮ್ಮ ಸರ್ ಎಷ್ಟು ಕರೆಕ್ಟಾಗಿ ಸೊಲ್ಯೂಷನ್ ಹೇಳ್ಕೊಡಕತ್ತಾರ. ನಾ ಸ್ವಲ್ಪ ಇದ್ದು ತೊಗೊಂಡಿದ್ದೆ.
ಚಾ ಕುಡಿತೀರಾ? ಮೇಡಮ್ ಪರೇಶಾನ್ ಆದ್ರ ನೋಡಿ, ಏನ್ ಚಾಲು ಮಾಡಲಿ ಹುಡುಗಿ ಅಂತ.
ಫ್ರೆಂಡ್ಸ್, ನೈಟ್ ಹನ್ನೊಂದು ಆಗಕತ್ತೈತಿ ಟೈಮು. ಊಟನೇ ಹತ್ತು ಗಂಟೆಗೆ ಹಂಗಾಗೈತಿ. ಊಟ ಮಾಡಿ ಮುಗಿಸೋಷ್ಟೊತ್ತಿಗೆ ಹತ್ತುವರೆ ಆಗೈತಿ. ಸೊ ಉಣೋಣ ಮಕ್ಕೋಬಾರ್ದು ಅಂತ ಹೇಳಿ ಹಾಸಿಗೆ ಹಾಸಿ ರೆಡಿ ಮಾಡಿ ಇಷ್ಟೊತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಕಮೆಂಟ್ಸ್ಗಳನ್ನು ನೋಡಕತ್ತಿದ್ದೆ, ಭಾಳಷ್ಟು ಪಾಸಿಟಿವ್ ಕಮೆಂಟ್ಸ್ ಬಂದವು, ಭಾಳ ಜನ ಸಪೋರ್ಟ್ ಮಾಡಿದೆ, ಅದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಸೊ ಹಾಗಾಗಿ ಜರ ವಾಕಿಂಗ್ ಮಾಡೋಣ ಅಂಥೇಳಿ ವಾಕಿಂಗ್ ಮಾಡಕತ್ತಿದ್ದೆ. ಹನ್ನೊಂದು ಗಂಟೆ ಐತಲ್ಲ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಬಾಯ್ ಹೇಳಿಬಿಟ್ರೆ ಆಯ್ತಾ ಅಂತ ಹೇಳಿ ಈ ವಿಡಿಯೋನ ಮಾಡಾಕತ್ತೀನಿ ಫ್ರೆಂಡ್. ಓಕೆ, ನನ್ನ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡಕತ್ತೀನಿ. ಟಾಟಾ ಬಾಯ್, ಶುಭ ರಾತ್ರಿ. ಇನ್ನೊಂದು ವಿಷಯ ಏನೋ ಮರ್ತೀನಲ್ಲ, ಹಾಂ ಎಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ Kalaburagi princess miss Reshma YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡ್ರಿ, please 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 please. Okay, bye, tata, ಶುಭ ರಾತ್ರಿ.